ಕೊಡವ ಕ್ರಿಕೆಟ್ ಅಕಾಡೆಮಿ ವತಿಯಿಂದ ಎರಡನೇ ವರ್ಷದ ಅಂತರ್ ಕೊಡವ ಸಮಾಜಗಳ ನಡುವಿನ ಲೆದರ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯನ್ನು ಅಕ್ಟೋಬರ್ ಮೂವತ್ತೊಂದರಿಂದ ನವೆಂಬರ್ ನಾಲ್ಕರವರೆಗೆ ಬಾಳೆಲೆಯ ವಿಜಯಲಕ್ಷ್ಮಿ ಜೂನಿಯರ್ ಕಾಲೇಜಿನ ಮೈದಾನದಲ್ಲಿ ಆಯೋಜಿಸಲಾಗಿದೆ ಎಂದು ಅಕಾಡೆಮಿ ಖಜಾಂಚಿ ಕೊಕ್ಕೆಂಗಡ ರಂಜನ್ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ವರ್ಷ ವಿರಾಜಪೇಟೆಯಲ್ಲಿ ಯಶಸ್ವಿಯಾಗಿ ಈ ಪಂದ್ಯಾವಳಿ ನಡೆದಿದ್ದು ಹತ್ತು ತಂಡಗಳು ಭಾಗವಹಿಸಿದ್ದವು. ಈ ಬಾರಿ ಹನ್ನೆರಡರಿಂದ ಹದಿನಾಲ್ಕು ತಂಡಗಳು ಪಾಲ್ಗೊಳ್ಳುವ ನಿರೀಕ್ಷೆಯಿದೆ. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಟೆನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾಟ ನಡೆಸಲಾಗ್ತಿದೆ. ಇದರಿಂದ ಜಿಲ್ಲೆಯ ಯುವ ಕ್ರಿಕೆಟಿಗರಿಗೆ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಲು ಸಾಧ್ಯವಾಗ್ತಿಲ್ಲ. ಹೀಗಾಗಿ ಜಿಲ್ಲೆಯ ಯುವ ಪ್ರತಿಭೆಗಳನ್ನು ಪ್ರೋತ್ಸಾಹಿಸಲು ಕಳೆದ ವರ್ಷದಿಂದ ಲೆದರ್ ಬಾಲ್ ಪಂದ್ಯಾವಳಿಯನ್ನು ಆಯೋಜಿಸುತ್ತಾ ಬರುತ್ತಿದ್ದೇವೆ ಎಂದರು. ಪಂದ್ಯಾವಳಿ ನಾಕೌಟ್ ಮಾದರಿಯಲ್ಲಿ ನಡೆಯುತ್ತದೆ. ಕೊಡವ ಸಮಾಜದ ಆಟಗಾರರಿಗೆ ಮಾತ್ರ ಪಾಲ್ಗೊಳ್ಳಲು ಅವಕಾಶವಿರುತ್ತದೆ. ಆಟಗಾರರು ಆಧಾರ್ ಕಾರ್ಡ್ ಅನ್ನು ಕಡ್ಡಾಯವಾಗಿ ಹಾಜರುಪಡಿಸಬೇಕು. ಎಲ್ಲ ಹದಿನೈದು ಆಟಗಾರರ ಹೆಸರುಗಳನ್ನು ಆಧಾರ್ ಕಾರ್ಡ್ನೊಂದಿಗೆ ಆಟ ಪ್ರಾರಂಭವಾಗುವ ಮೊದಲು ಆಯೋಜಕರಿಗೆ ತಲುಪಿಸಬೇಕು. ಆಧಾರ್ ಕಾರ್ಡ್ ಇಲ್ಲದ ಆಟಗಾರರನ್ನು ಆಡಿಸುವಂತಿಲ್ಲ. ನೋಂದಣಿ ಮಾಡಿದ ಆಟಗಾರರನ್ನೇ ಮೊದಲ ಸುತ್ತಿಗೆ ಆಡಿಸಬೇಕು. ಹೊಸ ಆಟಗಾರರನ್ನು ಆಡಿಸುವಂತಿಲ್ಲ. ಆಸಕ್ತರು ಅಕ್ಟೋಬರ್ ಇಪ್ಪತ್ತರೊಳಗೆ ರೂಪಾಯಿ ಐದು ಸಾವಿರ ಪಾವತಿಸಿ ತಂಡದ ಹೆಸರನ್ನು ನೋಂದಾಯಿಸಿಕೊಳ್ಳುವಂತೆ ತಿಳಿಸಿದರು.
ಕಳೆದ ವರ್ಷ ಹತ್ತು ತಂಡಗಳು ಭಾಗವಹಿಸಿದ್ದು, ಪೊನ್ನಂಪೇಟೆ ಕೊಡವ ಸಮಾಜ ಮತ್ತು ವಿರಾಜಪೇಟೆ ಕೊಡವ ಸಮಾಜ ರನ್ನರ್ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ದವು. ಈ ವರ್ಷ ಸುಮಾರು ಹನ್ನೆರಡರಿಂದ ಹದಿನಾಲ್ಕು ತಂಡಗಳು ಭಾಗವಹಿಸುವ ನಿರೀಕ್ಷೆ ಇದೆ. ಮುಖ್ಯವಾಗಿ ನಾವು ಹೆಚ್ಚಾಗಿ ನಮ್ಮಲ್ಲಿ ಏನಂದರೆ ಟೆನ್ನಿಸ್ ಬಾಲ್ ಟೂರ್ನಮೆಂಟುಗಳು ಹೆಚ್ಚಾಗಿ ನಡೀತಾ ಇರ್ತದೆ. ಇದರಿಂದ ಲೆದರ್ ಬಾಲ್ಗೆ ತುಂಬ ಕಡಿಮೆ ಉತ್ತೇಜನ ಇದೆ. ಹೊಸ ನಮ್ಮ ಯುವಕರು ಮುಂದೆ ಬರಲು ಈ ಲೆದರ್ ಬಾಲ್ ಪಂದ್ಯಾಟವನ್ನು ನಾವೀಗ ಆಯೋಜಿಸ್ತಿದ್ದು, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ತಂಡವನ್ನು ಹೆಚ್ಚಾಗಿ ಇದು ಮಾಡಿ ಯುವಕರಿಗೆ ಆದ್ಯತೆ ನೀಡಲು ಈ ಟೂರ್ನಮೆಂಟನ್ನು ಆಯೋಜಿಸಿದ್ದೇವೆ.
ಅಕಾಡೆಮಿ ಉಪಾಧ್ಯಕ್ಷ ಚೇರಂಡ ಕಿಶನ್ ಮಾತನಾಡಿ, ಕೊಡವ ಕ್ರಿಕೆಟ್ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಪ್ರತಿ ಕೊಡವ ಸಮಾಜದಿಂದ ಒಂದು ತಂಡ ಪಾಲ್ಗೊಳ್ಳಲು ಅವಕಾಶವಿದೆ. ಕೊಡವ ಸಮುದಾಯದ ಹೊರ ಜಿಲ್ಲೆಯಲ್ಲಿರುವ ಇಬ್ಬರು ಅತಿಥಿ ಆಟಗಾರರು ಪಾಲ್ಗೊಳ್ಳಲು ಅವಕಾಶ ಕಲ್ಪಿಸಲಾಗಿದೆ ಎಂದರು.
ಬಟ್ ಕ್ರಿಕೆಟಲ್ಲಿ ಹಾರ್ಡ್ ಬಾಲ್ ಕ್ರಿಕೆಟೇ ರಿಯಲ್ ಕ್ರಿಕೆಟ್. ಅದನ್ನು ಆಡಿದ್ರೇ ಮುಂದಕ್ಕೆ ನಾವು ಒಂದು ರಂಜಿ ಲೆವೆಲ್ ಆಗಲಿ, ಸ್ಟೇಟ್ ಆಗಲಿ, I P ಎಲ್ಗಾಗಲಿ ಆಡ್ಬೋದು ಅಂತ. ನಾವು ನನ್ನ ಅನುಭವದಲ್ಲಿ ನಾವು ತುಂಬ ಒಂದು ಹದಿನೈದು ಹದಿನಾರು ವರ್ಷದ ಹಿಂದೆ ಕೂಡ ನಾವು ಒಂದು ಅಕಾಡೆಮಿ ಮಾಡಿ ಪ್ರಯತ್ನ ಪಟ್ವಿ. ಒಳ್ಳೆ ಒಳ್ಳೆ ಕೋಚಸ್ ತಂದು ನಮ್ಮ ಕೊಡಗಿನ ಪ್ರತಿಭಾವಂತರನ್ನ ಕರ್ಕೊಂಡು ಮುಂದೆ ಬರಬೇಕು, ಅವ್ರನ್ನ ಮೇಲೆ ಬಂದು ಒಂದು ಸ್ಟೇಟಿಗಾಗಲಿ ಒಂದು ಹೈಯರ್ ಲೆವೆಲಲ್ಲಿ ಆಡಬೇಕಂತ ತುಂಬ ಪ್ರಯತ್ನ ಪಟ್ವಿ. ಅದೇ ಇದರಲ್ಲಿ ನಾವು ಈಗ ಇಲ್ಲಿ ಈ ಅಕಾಡೆಮಿಯಲ್ಲಿ ಕೂಡ ನಾವು ಲೆದರ್ ಬಾಲ್ಗೆ ಪ್ರಾಮುಖ್ಯತೆ ಕೊಟ್ಟು ಆ ಕ್ರಿಕೆಟನ್ನು ಆಡೋ ನಮ್ಮ ಟ್ಯಾಲೆಂಟನ್ನು ಐಡೆಂಟಿಫೈ ಮಾಡಿ ಅವ್ರನ್ನ ಮುಂದಕ್ಕೆ ಕರ್ಕೊಂಡು ಹೋಗುವಂಥ ಒಂದು ಉದ್ದೇಶ ಇದು. ಅದರಿಂದ ನಾವು ಎಲ್ಲ ರೀತಿಯಲ್ಲಿ ಬರೀ ಲೆದರ್ ಬಾಲೇ ನಾವು ಕಾನ್ಸಂಟ್ರೇಟ್ ಮಾಡಿ ಮುಂದಕ್ಕೆ ತಗೊಂಡ್ಬರ್ತೇವೆ. ಇದು ಒಂದು ವಾರ್ಷಿಕ ಒಂದು ಆ್ಯನ್ಯುವಲ್ ಇವೆಂಟ್ ಥರ ಮಾಡ್ಕೊಂಡು ಬರ್ ಬಂದಿದ್ದೀವಿ ಇಲ್ಲಿ ತನಕ. ಕೊಡವ ಕ್ರಿಕೆಟ್ ಅಕಾಡೆಮಿ ಮೇಯ್ನ್ ಉದ್ದೇಶ, ಮತ್ತೆ ನಾನು ರಿಪೀಟ್ ಮಾಡಲಿಕ್ಕೆ ಇಷ್ಟಪಡ್ತೇನೆ, ಕೊಡಗಿನ ಕೊಡವ ಕ್ರಿಕೆಟಿಂಗ್ ಟ್ಯಾಲೆಂಟ್ನ ಮೇಲೆ ತರಬೇಕು ಅನ್ನೋ ಒಂದೇ ಉದ್ದೇಶ ನಮ್ಮದು. ಈ ಸತಿ ಈ ಸತಿ ಟೂರ್ನಮೆಂಟಲ್ಲಿ ನಾವು ಒಂದು ಹೊಸ ರೂಲ್ ತಂದಿದ್ದೇವೆ, ಒಂದು ಚೇಂಜ್ ತಂದಿದ್ದೀವಿ. ಎಲ್ಲ ಕೊಡವ ಸಮಾಜ ಒಂದೊಂದು ಟೀಮನ್ನು ಕಳಿಸ್ತಾರೆ. ಆ ಕೊಡವ ಸಮಾಜದಲ್ಲಿ ನಮ್ಮ ಎರಡು ಗೆಸ್ಟ್ ಪ್ಲೇಯರ್ಸು ಇನ್ಕ್ಲೂಡ್ ಮಾಡ್ಬೋದು. ಎರಡು ಕೊಡವ ಗೆಸ್ಟ್ ಪ್ಲೇಯರ್ಸು ಮೈಸೂರಾಗಲಿ ಬ್ಯಾಂಗ್ಳೂರಿಂದ ಬಂದು ಆಡಿದರೆ ಏನಾಗುತ್ತೆ, ಆ ಲೆವೆಲ್ ಆಫ್ ಗೇಮ್ ಮೇಲೆ ಬರುತ್ತೆ. ಸೊ ಯಾಕಂದರೆ ತುಂಬ ಕಾಂಪಿಟೇಟಿವ್ನೆಸ್ ಇರುತ್ತೆ, ಆವಾಗ ಎಲ್ಲ ಒಳ್ಳೊಳ್ಳೆ ಪ್ಲೇಯರ್ಸು ಮುಂದೆ ಬರ್ತಾರೆ ಅಂತ.
ಸುದ್ದಿಗೋಷ್ಠಿಯಲ್ಲಿ ಅಕಾಡೆಮಿ ಅಧ್ಯಕ್ಷ ಕೀತಿಯಂಡ ಎನ್ ಕಾರ್ಯಪ್ಪ, ಕಾರ್ಯದರ್ಶಿ ಕುಂಡ್ರಂಡ ಬೋಪಣ್ಣ ಹಾಜರಿದ್ದರು.